ನಮಸ್ತೆ ವೀಕ್ಷಕರೇ, vara bhavishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ವೀಕ್ಷಕರೇ, ಇವತ್ತಿನ vara bhavishya ಕಾರ್ಯಕ್ರಮದಲ್ಲಿ ಇಡೀ ವಾರದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಇಡೀ ವಾರ ಯಾವ ರೀತಿಯಾಗಿದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನ ತಿಳಿಸಿಕೊಡಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಪ್ರತಿ ವಾರದಂತೆ ಈ ವಾರ ಸಹ ಒಂದೊಳ್ಳೆ ಮಾತಿನಿಂದ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ನಮ್ಮ ವೀಕ್ಷಕರಿಗೆ ಒಂದೊಳ್ಳೆ ಮಾತನ್ನ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ವಾರ ಪ್ರಾರಂಭ ಮಾಡೋ ಮುನ್ನ ಈ ದಿನದ ಒಂದು ಒಳ್ಳೆಯ ಮಾತು ಗಮನಿಸಿ. ಉಪಕರ್ತುಂ ಯಥಾ ಸ್ವಲ್ಪ ಸಮರ್ಥೋ ನ ತಥಾ ಮಹಾನ್ ಪ್ರಾಯಃ ಕೂಪಸ್ಪೃಶಾಂ ಹಂತಿ ಸತತಂ ನತು ವಾರಿಧಿ. ಎಷ್ಟು ಚೆನ್ನಾಗಿದೆ ಈ ಮಾತು ಅಂತಂದರೆ, ಉಪಕರ್ತುಂ ಯಥಾ ಸ್ವಲ್ಪ ಸಮರ್ಥೋ ನ ತಥಾ ಮಹಾನ್. ಉಪಕರ್ತುಂ ಯಥಾ ಸ್ವಲ್ಪ ಸಮರ್ಥ, ಸ್ವಲ್ಪ ಸಮರ್ಥರಾಗಿದ್ದಂಥವರು ಕೂಡ ತುಂಬ ದೊಡ್ಡ ಉಪಕಾರವನ್ನೇ ಮಾಡಿಬಿಡ್ತಾರೆ. ಸಾಮಾನ್ಯರು ಹೇಗೆ ಉಪಕರಿಸಬಲ್ಲರೋ ಹಾಗೆ ದೊಡ್ಡವರು ಅನ್ನಿಸ್ಕೊಂಡವರು ಉಪಕರಿಸಲಾರರು. ಒಂದು ಬಾವಿ ನಮಗೆ ಬಾಯಾರಿದಾಗ ಬಾವಿಯಿಂದ ನೀರು ಸಿಗುವಷ್ಟು, ಅದು ಸಹಾಯ ಮಾಡುವಷ್ಟು ನೀರಿನ ಆಕರ ಆಗರವೇ ಇದ್ದು ಇದ್ದ ಒಂದು ಸಮುದ್ರ ನಮಗೆ ಪ್ರಯೋಜನಕ್ಕೆ ಬರೋದಿಲ್ಲ ಅಂತಕ್ಕಂಥ ಒಂದು ಒಳ್ಳೆಯ ಮಾತು. ಎಷ್ಟೋ ಸಂದರ್ಭಗಳಲ್ಲಿ ಪ್ರತಿಯೊಬ್ಬರಿಗೂ ಇದೊಂದು ಅನುಭವ ಆಗಿರುತ್ತೆ. ನಮಗೆ ಅಂಥವ್ರು ಗೊತ್ತು, ಇಂಥವ್ರು ಗೊತ್ತು, ಆ ಮಿನಿಸ್ಟ್ರು ಗೊತ್ತು, ಆ ಇವ್ರು ಗೊತ್ತು, ಆ ಸ್ಥಾನದಲ್ಲಿರೋರು ಗೊತ್ತು, ಇವ್ರ ಪರಿಚಯ ಇದೆ, ಹೀಗೆ ದೊಡ್ಡ ದೊಡ್ಡವ್ರ ಪಟ್ಟಿ ನಿಮ್ಮ ಟೆಲಿಫೋನ್ ಕಾಂಟ್ಯಾಕ್ಟಲ್ಲಿ ಇರಬಹುದಷ್ಟೇ. ಸಮಯಕ್ಕಾಗ್ತಾರ ಅಂತಂದರೆ ಅವ್ರು ಫೋನೇ ರಿಸೀವ್ ಮಾಡೋದಿಲ್ಲ, ಅಥವಾ ಅವರು ಪ್ರಯತ್ನ ಪಟ್ಟರೂ ಅವರಿಂದ ಉಪಕಾರ ಸಿಗೋದು ಅಷ್ಟರಲ್ಲೇ ಇರುತ್ತೆ. ಆದರೆ ಸಾಮಾನ್ಯರ ಆಗ ಹಾಗಲ್ಲ. ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರು ಏನೋ ಸಮಸ್ಯೆ ಅಂತಂದರೆ ಕನಿಷ್ಠ ಅವ್ರಿಗೆ ಆಗದೇ ಇದ್ದರೂ ಯಾವುದೋ ಒಂದು ಸಣ್ಣ ಉಪಕಾರವನ್ನಾದರೂ ಮಾಡ್ತಾರೆ. ಕನಿಷ್ಠ ನಾವೇನೋ ರಸ್ತೆಗಳಲ್ಲಿ ನಿಮ್ಗೆ ಆಗಿರುತ್ತೆ ಈ ಅನುಭವ, ಏನೋ ಸಮಸ್ಯೆ ತೊಡಕು ಪ್ರಮಾದ ಆಗ್ಬಿಟ್ಟಿರುತ್ತೆ, ಆ ಕ್ಷಣಕ್ಕೆ ನಮ್ಮನ್ನು ಕನಿಷ್ಠ ಹಾಸ್ಪಿಟ್ಲಿಗೆ ಸಾಗಿಸೋರು ಯಾರು? ಅಲ್ಲೇ ಹತ್ತಿರದಲ್ಲಿ ಯಾರೋ ಇರ್ತಕ್ಕಂಥ ಕ್ಯಾಬ್ ಡ್ರೈವರ್ಸೋ ಮತ್ತೊಬ್ಬರೋ ಮಗದೊಬ್ಬರೋ ಅಲ್ಲಿನ ಸ್ಥಳೀಯರು, ಗೊತ್ತು ಗುರಿಯೇ ಇರಲ್ಲ. ಯಾವುದೋ ಒಂದು ರಸ್ತೆಯಲ್ಲಿ ಸಾಗ್ತಾ ಇರ್ತೀರ, ಯಾವುದೋ ಒಂದು ಮಧ್ಯ ರಸ್ತೆಯಲ್ಲಿ ಹಾಗಾದಾಗ ಅಲ್ಲಿ ಯಾರು, ನೀವು ಯಾರು ಪಾಪ ಗೊತ್ತೇ ಇರೋಲ್ಲ. ಅಂಥವ್ರು ಬೇಕಾದ್ರೂ ಒಂದು ಸಣ್ಣ ಉಪಕಾರ ಮಾಡಿಬಿಡ್ತಾರೆ, ಸಣ್ಣದಲ್ಲ ದೊಡ್ಡ ಉಪಕಾರವನ್ನೇ ಮಾಡಿಬಿಡ್ತಾರೆ. ಆ ಕ್ಷಣದಲ್ಲಿ ನನಗೆ ಗೊತ್ತಿರೋ ಮಹಾನ್ ವ್ಯಕ್ತಿಗಳು ಇಂಥವ್ರು ಗೊತ್ತಿ ಅಂಥವ್ರು ಗೊತ್ತಿ ಅಂತ ಕುತ್ಕೊಂಡ್ರೆ ನಾವು ಐದು ಪೈಸೆ ಪ್ರಯೋಜನವೂ ಆಗೋದಿಲ್ಲ. ಹಾಗೆ ನಮ್ಗೆ ಯಾರ್ಯಾರೋ ಗೊತ್ತಿದ್ದಾರೆ ಅಂತ ದೊಡ್ಡ ದೊಡ್ಡ ಹೆಸರನ್ನೋ ದೊಡ್ಡ ದೊಡ್ಡ ಪಟ್ಟಿಯನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಕೂತ್ಕೊಂಡ್ರೆ ಅದರಿಂದ ಪ್ರಯೋಜನ ಇಲ್ಲ. ಹೀಗಾಗಿ ನಾವು ಸಿಗುವಂಥ ಸಣ್ಣ ಪುಟ್ಟ ಅದೇ ದೊಡ್ಡ ಮಹತ್ತರವಾದ, ಅದನ್ನೇ ಕಣ್ಣಿಗೆ ಹೊತ್ಕೊಂಡು ಪ್ರಸಾದ ಅಂತ ಅಂದ್ಕೋಬೇಕು, ಅದೇ ವಾಸ್ತವವೂ ಆಗಿರುತ್ತೆ. ಹೀಗಾಗಿ ನಾವು ಸಣ್ಣದು ಅಂತ ಅದನ್ನು ತಿರಸ್ಕಾರ ಮಾಡೋ ಹಾಗಿಲ್ಲ ಅಂತಕ್ಕಂಥದ್ದು. ದೊಡ್ಡದು ಅಂತ ನಾವು ಅದರ ಬೆನ್ನು ಹತ್ತಿ ಹೋದರೆ ಅದರಿಂದ ನಮಗೆ ದೂರದ ಬೆಟ್ಟ ಕಣ್ಣಿಗೆ ನುಣುಗೆ ಅನ್ನೋ ಹಾಗೆ ಅಲ್ಲಿ ಹೋಗಿ ಪರಿಶ್ರಮವೇ ಇರ್ತದೆ. ಅವ್ರನ್ನ ಅವ್ರನ್ನ ಕಣ್ಣಾರೆ ಕಾಣಲಿಕ್ಕೂ ಬೇಕಾಗುತ್ತೆ ಸಾಕಷ್ಟು ಸಮಯ. ಅಷ್ಟೊತ್ತಿಗೆ ಇವ್ರದ್ದು ಎಲ್ಲ ಕಾರ್ಯಗಳು ಮುಗ್ದೋಗ್ಬಿಟ್ಟಿರುತ್ತೆ. ಹೀಗಾಗಿ ಸಣ್ಣ ಪುಟ್ಟವರೇ, ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥವರೇ ನಮಗೆ ಹೆಚ್ಚು ಆಪ್ತರು ಮತ್ತು ಆಗ್ತಕ್ಕಂಥದ್ದು ಅನ್ನೋದನ್ನು ಸತ್ಯವನ್ನು ಹೇಳ್ತಾ ಇದೆ ಒಂದು ಸುಭಾಷಿತ. ಇದೆಲ್ಲರ ಅನುಭವಕ್ಕೂ ಬಂದಿರುತ್ತೆ ಇಂಥದ್ದೊಂದು ಸುಭಾಷಿತ. ನಿಜ, ನಾವು ಆ ಪರಿಸ್ಥಿತಿಯಲ್ಲಿದ್ದಾಗ ನಾವು ಹಾಗೆ ಸಹಾಯ ಮಾಡಬೇಕು. ಸಣ್ಣ ಒಂದು ರಸ್ತೆ ಅಪಘಾತದಲ್ಲೇ ನಾವು ಗಾಡಿಯನ್ನು ಇಳಿದು ನಾವು ಸುಮ್ಮನೆ ಹೋಗಿಬಿಡ್ತಕ್ಕಂಥದ್ದಲ್ಲ. ನಾವು ಇಳಿದು ಏನಾಗಿದೆ ಪರಿಸ್ಥಿತಿ, ಪಾಪ ಅವ್ರಿಗೆ ಇನ್ನೊಬ್ಬರನ್ನೇನೋ ಕನೆಕ್ಟ್ ಮಾಡಲಿಕ್ಕಾಗುತ್ತೆ, ಈ ಥರದಾರು ಒಂದು ಸಣ್ಣದನ್ನಾದರೂ ನಾವು ಒಂದು ಉಪಕ್ರಮ ಉಪಕಾರವನ್ನು ಮಾಡಬೇಕಾಗತ್ತೆ. ಅದು ನಿಜವಾಗಿ ದೊಡ್ಡ ಗುಣ, ಸಾಮಾನ್ಯರ ದೊಡ್ಡ ಗುಣ ಅದು. ಅದನ್ನು ರೂಢಿಸ್ಕೊಳ್ಬೇಕು ಅನ್ನೋದು ಈ ಸುಭಾಷಿತದ ಮಾತು. ಇದು ಈ ವಾರದ ಒಳ್ಳೆಯ ಮಾತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.